ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಡೆಂಗ್ಯೂ ಪ್ರಬಂಧದ ವಿಡಿಯೋ ನೋಡೋಣ ಬನ್ನಿ. ಡೆಂಗ್ಯೂ ಪ್ರಬಂಧದ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಮೊದಲನೇದಾಗಿ ಪೀಠಿಕೆ. ಡೆಂಗ್ಯೂ ಜ್ವರವು ಜ್ವರವು ಡೆಂಗ್ಯೂ ವೈರಸ್ನಿಂದ ಉಂಟಾಗುವ ಸೊಳ್ಳೆಯಿಂದ ಹರಡುವ ಉಷ್ಣವಲಯದ ಕಾಯಿಲೆಯಾಗಿದೆ. ಸೋಂಕಿನ ಎರಡು ಅಥವಾ ಹತ್ತು ದಿನಗಳ ನಂತರ ಡೆಂಗ್ಯೂ ಜ್ವರವು ಸೊಳ್ಳೆಯಿಂದ ಹರಡುವ ಸೋಂಕು ಆಗಿದ್ದು, ಅದು ತೀವ್ರವಾದ ಜ್ವರ ಜ್ವರ ತರಹದ ರೋಗ ಲಕ್ಷಣಗಳನ್ನು ಉಂಟು ಮಾಡುತ್ತದೆ. ಡೆಂಗ್ಯೂ ಜ್ವರ ಸೊಳ್ಳೆ ಕಡಿತದಿಂದ ಹರಡುವ ರೋಗ. ಅದನ್ನು ತಡೆಯಲು ಯಾವುದೇ ಲಸಿಕೆ ಇಲ್ಲ. ಡೆಂಗ್ಯೂ ತೀವ್ರವಾಗಿರುತ್ತದೆ. ಡೆಂಗ್ಯೂ ಜ್ವರದ ಲಕ್ಷಣಗಳು ಡೆಂಗ್ಯೂನ ಆರಂಭಿಕ ಚಿಹ್ನೆಗಳು ಮತ್ತು ರೋಗ ರೋಗ ಲಕ್ಷಣಗಳ ಲಕ್ಷಣಗಳ ಜ್ವರ, ದೇಹದ ನೋವು, ದದ್ದು ಇತ್ಯಾದಿಗಳನ್ನು ಒಳಗೊಂಡಿರಬಹುದು. ಈಡಿಸ್ ಸೊಳ್ಳೆ ಕಚ್ಚಿದಾಗ ಡೆಂಗ್ಯೂ ಜ್ವರ ಕಂಡು ಹರಡುತ್ತದೆ. ಇದು ಈಗಾಗಲೇ ಡೆಂಗ್ಯೂ ವೈರಸ್ ಸೋಂಕಿಗೆ ಒಳಗಾಗಿದೆ. ಸೊಳ್ಳೆಯ ಕಡಿತ ಇದು ಈಗಾಗಲೇ ಡೆಂಗ್ಯೂ ವೈರಸ್ ಸೋಂಕಿಗೆ ಒಳಗಾಗಿದೆ ಸೊಳ್ಳೆಯ ಕಡಿತದಿಂದ. ಉಪಸಂಹಾರ: ಡೆಂಗ್ಯೂ ತೀವ್ರವಾದ ಸಾಂಕ್ರಾಮಿಕ ಸೊಳ್ಳೆ ಹರಡುವ ಜ್ವರವು ತಾತ್ಕಾಲಿಕವಾಗಿ ಅಶಕ್ತಗೊಳಿಸುತ್ತದೆ, ಆದರೆ ಅಪರೂಪವಾಗಿ ಮಾರಣಾಂತಿಕವಾಗಿದೆ. ಜ್ವರದ ಜೊತೆಗೆ ರೋಗವು ಉಂಟಾಗುತ್ತದೆ. ಹೀಗಾಗಿ ರೋಗ ಹರಡುವ ಸೊಳ್ಳೆಗಳ ನಿಯಂತ್ರಣ ಮಾಡುವುದು ಎಷ್ಟು ಮುಖ್ಯವೋ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಅಷ್ಟೇ ಮುಖ್ಯ. ಇವತ್ತಿನ ಡೆಂಗ್ಯೂ ಪ್ರಬಂಧದ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.